Hello everyone, welcome back to my channel. ನಾನು ನಿಮ್ಮ Chandana Sandeep. I hope ನೀವೆಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಮಲೆನಾಡು ಭಾಗದಲ್ಲಿ ಮಾಡುವಂಥ ಎರಡು ಫಿಶ್ ರೆಸಿಪಿನ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ನಾನು ಯೂಶ್ವಲಿ ಮೀನುಗಳನ್ನ ವಾಶ್ ಮಾಡ್ಕೊಳೋದಕ್ಕೆ ಪ್ಲಾಸ್ಟಿಕ್ ಕಂಟೈನರ್ನ ಯೂಸ್ ಮಾಡ್ತೀನಿ. ಸೊ ಸ್ಟೀಲ್ ಏನಾದ್ರು ಯೂಸ್ ಮಾಡಿದ್ರೆ ತುಂಬಾ ಸ್ಮೆಲ್ ಅನಿಸುತ್ತೆ ಆ ಪಾತ್ರೆ ಎಲ್ಲ. ಸೊ ಹಾಗಾಗಿ ಮೀನನ್ನ ವಾಶ್ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಂಡು ವಾಶ್ ಮಾಡೋದ್ರಿಂದ ತುಂಬಾ ಫ್ರೆಶ್ ಅನಿಸುತ್ತೆ ಮೀನು. ಹಾಗೆಯೇ ಏನೇ ಸ್ಮೆಲ್ ಇದ್ರೂ ಕೂಡ ಹೋಗುತ್ತೆ. ಇಲ್ಲಿ ನಾನು ತವಾ ಫ್ರೈಗೆ ಬೇಕಾಗಿರುವಂಥ ಐಟಮ್ಸ್ನ ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎರಡು tablespoon chilli powder, half tablespoon ಧನಿಯಾ ಪೌಡರ್, ಸ್ವಲ್ಪ ಸಾಲ್ಟ್ ಹಾಗೆ ಅರಿಶಿನ ಪೌಡರ್ ಆ್ಯಂಡ್ ಇಲ್ಲಿ ಫಿಶ್ ಫ್ರೈದು ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮ್ಗೆ ಬೇಕಾದರೆ ನೀವು ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. And ginger garlic paste and ಎರಡು ಟೇಬಲ್ ಸ್ಪೂನಷ್ಟು ನಾನು ಕಾರ್ನ್ಫ್ಲೋರ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಕೋಟಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ ಕಾರ್ನ್ಫ್ಲೋರ್ನ ಹಾಕ್ಕೊಂಡ್ರೆ. ಹಾಗೆಯೇ ಸ್ವಲ್ಪ ಲೆಮನ್ ಕೂಡ ಸ್ಕ್ವೀಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೆಲ್ಲ ಹಾಕ್ಕೊಂಡಾದ್ಮೇಲೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಮಿಕ್ಸ್ ಮಾಡ್ಕೊಂಡು ಆದ ನಂತರ ನಾನಿಲ್ಲಿ ಒಂದೇ ಒಂದು ಎಗ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಮೊಟ್ಟೆನ ಹಾಕೋದ್ರಿಂದ ಕೋಟಿಂಗ್ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಒಂದು ಮೊಟ್ಟೆನ ಹಾಕಿ ಈ ಥರ ಪೇಸ್ಟ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾವುದೇ ರೀತಿ ನೀರನ್ನು ಸೇರಿಸುವಂಥ ಅವಶ್ಯಕತೆ ಇಲ್ಲ, ಯಾಕಂದರೆ ಮೊಟ್ಟೆ ಹಾಕಿರೋದ್ರಿಂದ ಕ್ಲೀನಾಗಿ ಈ ಥರ ಪೇಸ್ಟ್ ಆಗುತ್ತೆ. ಇಲ್ಲಿ ಮಿಕ್ಸ್ ಮಾಡ್ಕೊಂಡಿರುವಂಥ ಈ ಪೇಸ್ಟನ್ನು ಒಂದು ಎರಡು ನಿಮಿಷ ಕೈಯಲ್ಲೇ ಬೀಟ್ ಮಾಡ್ಕೊಳೋದ್ರಿಂದ ಮಸಾಲ ತುಂಬಾ ಸಾಫ್ಟ್ ಅನ್ಸುತ್ತೆ. ಇಷ್ಟು ಮಾಡ್ಕೊಂಡ್ರೆ ಮಸಾಲ ಪೇಸ್ಟ್ ರೆಡಿ ಆಗುತ್ತೆ. ಸೊ ಇವಾಗ ಮೀನಿನ ಸ್ಲೈಸಸ್ಗೆ ನಾವು ಈ ಥರ ಹಚ್ಕೊಳ್ಬೇಕು. ಇಲ್ಲಿ ನಾನು ಅಂಜಲ್ ಫಿಶ್ನ ತಗೊಂಡಿದ್ದೀನಿ. ನೀವು ಬೇಕಾದ್ರೆ ಯಾವುದೇ ರೀತಿಯ ಫಿಶ್ಗೂ ಕೂಡ ಈ ಥರನೇ ಪೇಸ್ಟ್ ಮಾಡ್ಕೊಂಡು ನೀವು ತವಾ ಫ್ರೈಗೆ ನೀವು ಅಪ್ಲೈ ಮಾಡ್ಕೊಳ್ಬೋದು. ಸೊ ಇವಾಗ ನಾನು ಕ್ಲೀನಾಗಿ ಹಚ್ಕೊಂಡಾದ್ಮೇಲೆ ಪ್ರತಿಯೊಂದು ಸ್ಲೈಸಸ್ಗೂ ಕೂಡ ಇದೇ ರೀತಿ ಒನ್ ಬೈ ಒನ್ ನಾನು ಹಚ್ಕೊಳ್ತಾ ಇದ್ದೀನಿ. ಈ ಮಸಾಲಾದು ಕೋಟಿಂಗ್ ತುಂಬ ಚೆನ್ನಾಗಿ ಬಂದರೆ ಫಿಶ್ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇಷ್ಟ ಆದರೆ ಒನ್ ಬೈ ಒನ್ ನಾನೆಲ್ಲ ಇಟ್ಕೊಂಡಿದ್ದೀನಿ. ಸೊ ಈ ಮಸಾಲ ಎಲ್ಲ ಕ್ಲೀನಾಗಿ ಅಪ್ಲೈ ಮಾಡ್ಕೊಂಡಾಗಿದೆ. ಸೊ ಇದಕ್ಕೆ ಎಗ್ ಮತ್ತು ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಕೋಟಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಉಳಿದಿರುವಂಥ ಮಸಾಲಕ್ಕೆ ನಾನು ಸ್ವಲ್ಪ ಲೆಮನ್ ಜ್ಯೂಸ್ನ ಸ್ವಲ್ಪ ಆ್ಯಡ್ ಮಾಡ್ತಾ ಇದ್ದೀನಿ, because ಇದೇ ಮಸಾಲ ಪೇಸ್ಟ್ನ ನಾನು ಬಾಂಗಡೆ ಮೀನಿಗೂ ಕೂಡ ಹಚ್ತಾ ಇದ್ದೀನಿ. ಬಾಂಗಡೆ ಮೀನಿಗೆ ಸ್ವಲ್ಪ ಹುಳಿ ಅಂಶ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾವು ಲಾಸ್ಟ್ ಟೈಮ್ ಮೈಸೂರು ಟ್ರಿಪ್ ಹೋದಾಗ ಬಾಂಗಡೆ ಮೀನು ತವಾ ಫ್ರೈನ ನಾವು ತಿಂದಿದ್ವಿ. ಸೊ ಅದೇ ಟೇಸ್ಟ್ ಬೇಕು ಅಂತ ಸಂದೀಪ್ ತಂದಿದ್ದಾರೆ. ಸೊ ಹಾಗಾಗಿ ನೋಡಬೇಕು ಹೇಗೆ ಬರುತ್ತೆ ಅಂತ. ಬಟ್ ಚೆನ್ನಾಗಿರುತ್ತೆ. ಬಾಂಗಡೆ ಮೀನು ಸೀಸನ್ ಆಗಿರೋದ್ರಿಂದ ಇವಾಗ ಚೆನ್ನಾಗಿ ಫ್ರೆಶ್ ಆಗಿ ಸಿಗತ್ತೆ. ಈ ಮೀನು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಈ ಥರ ಕಟ್ ಮಾಡಿಸಿದ್ರೆ, ಸೊ ಮಧ್ಯದಲ್ಲಿ ಈ ಥರ ಕಟ್ ಮಾಡಿರೋದ್ರಿಂದ ಮಸಾಲ ಎಲ್ಲ ಕ್ಲೀನಾಗಿ ಹಿಡಿಯುತ್ತೆ. ಸೊ ಎಲ್ಲದಕ್ಕೂ ಕೂಡ ಒನ್ ಬೈ ಒನ್ ನಾನೇ ಈ ಥರ ಮಸಾಲಾನ ಕ್ಲೀನಾಗಿ ಹಚ್ಕೊಳ್ಬೇಕು. ಈಗ ಇದನ್ನು ಒಂದು ಗಂಟೆ ಇಲ್ಲಾಂದರೆ ಅರ್ಧ ಗಂಟೆನಾದರೂ ಮ್ಯಾರಿನೇಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಟೈಮ್ ಇತ್ತು ಅಂದರೆ ಎರಡು ಗಂಟೆ ಮಾಡಿದ್ರೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಅಷ್ಟರಲ್ಲಿ ಕ್ವಿಕ್ಕಾಗಿ ಹೇಗೆ ಫಿಶ್ ಕರಿನ ಮಾಡ್ಕೊಳೋದು ಅಂತ ನೋಡ್ಕೊಬರೋಣ ಬನ್ನಿ. ಸೊ ಇಲ್ಲಿ ಫಿಶ್ ಕರಿಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ನೆಲ್ಲ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಮಾಡ್ತಿರೋಂಥ ಫಿಶ್ ಕರಿಗೆ ಒಂದು ಕಪ್ಪಷ್ಟು ಹಸಿ ತೆಂಗಿನಕಾಯಿ ಹಾಗೆಯೇ ಹುಣಸೆಹಣ್ಣನ್ನ ಕೂಡ ಬಳಸ್ತಾ ಇದ್ದೀನಿ. ನೀವು ಬೇಕಾದರೆ ಲೆಮನ್ ಕೂಡ ಯೂಸ್ ಮಾಡ್ಕೊಳ್ಬೋದು.
ಒನ್ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್, ಧನಿಯಾ ಪೌಡರ್ ಹಾಗೆಯೇ ಅರಿಶಿನ ಪೌಡರ್ ಹಾಕ್ತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜಷ್ಟು ಆನಿಯನ್ ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಗ್ರೈಂಡ್ ಮಾಡಿಕೊಂಡ್ರೆ ಮಸಾಲ ರೆಡಿ ಆಗುತ್ತೆ. ಸೊ ಇಷ್ಟೇ ಮಸಾಲ ತುಂಬಾ ಸಿಂಪಲಾಗಿ ಮಾಡುವಂಥದ್ದು ಆ್ಯಂಡ್ ಟೇಸ್ಟಿ ಕೂಡ ಇರುತ್ತೆ. ಸೊ ಇದಕ್ಕೆ ಹುಣಸೆಹಣ್ಣು ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಫಿಶ್ ಕರಿ ಮಾಡೋದಕ್ಕೆ ಸ್ವಲ್ಪ ಆನಿಯನ್ ಕೂಡ ಫ್ರೈ ಮಾಡ್ಕೊಂಡಿದ್ದೀನಿ. ಒನ್ಸ್ ಆನಿಯನ್ ಫ್ರೈ ಆದಮೇಲೆ ಗ್ರೈಂಡ್ ಮಾಡ್ಕೊಂಡಿರುವಂಥ ಮಸಾಲ ಹಾಗೆಯೇ ನಿಮಗೆ ಬೇಕಾಗಿರುವಂಥ ಫಿಶ್ ಕರಿ ಕನ್ಸಿಸ್ಟೆನ್ಸಿಗೆ ನೀರನ್ನು ಕೂಡ ಸೇರಿಸ್ಕೊಳ್ಬೇಕು. ಈ ಟೈಮಲ್ಲಿ ಸ್ವಲ್ಪ ಸಾಲ್ಟ್ನ ಕೂಡ ಅಡ್ಜಸ್ಟ್ ಮಾಡಿ ಒಂದು ಎರಡು ನಿಮಿಷ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನು ಕ್ಲೀನಾಗಿ ಕುದಿಯೋದಕ್ಕೆ ಬಿಡಬೇಕು ಒಂದು ಎರಡು ನಿಮಿಷ. ಒಂದ್ಸತಿ ಕ್ಲೀನಾಗಿ ಬಾಯ್ಲ್ ಆದಮೇಲೆ ಮೀನಿನ ಪೀಸಸ್ನ ನಾವು ಇಲ್ಲಿ ಆ್ಯಡ್ ಮಾಡಬೇಕಾಗತ್ತೆ. ಒಂದ್ಸತಿ ಮೀನನ್ನ ಹಾಕಿದ ಮೇಲೆ ನಾವು ಒಂದು ಐದು ನಿಮಿಷ ಹೈ ಫ್ಲೇಮಲ್ಲಿ ಇಟ್ಟು ಆಫ್ ಮಾಡಿದ್ರೆ ಸಾಕಾಗತ್ತೆ. ಮೀನು ತುಂಬಾ ಬೇಗ ಸಾಫ್ಟ್ ಆಗೋದ್ರಿಂದ ಜಾಸ್ತಿ ಹೊತ್ತು ಫ್ಲೇಮಲ್ಲಿ ಇಡುವಂಥ ನೆಸೆಸರಿ ಇರಲ್ಲ. ಇಲ್ಲಿ ನಾನು ಒಂದು ಐದು ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಇಟ್ಟಿದ್ದೆ. ಸೊ ನೋಡಿ ಚೆನ್ನಾಗಿ ಕುದೀತಾ ಇದೆ. ಸಾಂಬಾರು ಇಷ್ಟ ಆದರೆ ರೆಡಿ ಆಗುತ್ತೆ. ತುಂಬಾ ಸಿಂಪಲ್ ಮೀನು ಸಾಂಬಾರು ಮಾಡುವಂಥದ್ದು. ಸೊ ಯಾವುದೇ ರೀತಿಯ ಮೀನಲ್ಲಾದರೂ ಕೂಡ ಸೇಮ್ ಮಸಾಲಾನ ಯೂಸ್ ಮಾಡ್ಕೊಂಡು ನೀವು ಮೀನು ಸಾಂಬಾರು ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ತುಂಬಾ ಬೇಗ ಆಗುವಂಥ ಸಾಂಬಾರಿದು. ಸೊ ಇದಾದ ನಂತರ ನಾನು ಒಂದು ಗಂಟೆ ಮ್ಯಾರಿನೇಟ್ ಮಾಡಿ ಇಲ್ಲಿ ತವಾ ಫ್ರೈನ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದು ಗಂಟೆ ಮಾಡಿದ್ದೆ, ತುಂಬ ಚೆನ್ನಾಗಿ ಕೋಟಿಂಗ್ ಬಂದಿದೆ. ಈ ಮೀನು ಫ್ರೈ ಮಾಡಬೇಕಾದ್ರೆ ಕರಿ ಲೀವ್ಸ್ ಕೂಡ ಆ್ಯಡ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಬಾಯ್.